ಹನುಮಂತನನ್ನ ಹನುಮಂತ ಅಂತ ಯಾಕೆ ಕರೆದದ್ದು ಅಂದ್ರೆ ಜ್ಞಾನವಂತರಾದದ್ದರಿಂದ ಹನುಮಂತ. ಆಕ್ಚುಯಲ್ ಆಗಿ ಹನಮಂತ, ಹನ ಅಂದ್ರೆ ಜ್ಞಾನ ಅಂತ, ಜ್ಞಾನವುಳ್ಳವನು. ಹನುಮಂತ ಅಂದ್ರೆ ಸಾಕಾಗಿತ್ತು. ಆದರೆ ವಾದಿರಾಜರಂತಾರೆ, ಜ್ಞಾನವುಳ್ಳವನು ಅನ್ನೋದಷ್ಟೇ ನೀವು ಹನುಮಂತನನ್ನ ಅನ್ನೋದಾದ್ರೆ ಎಲ್ಲ ಚೇತನಕ್ಕೂ ಜ್ಞಾನ ಇದ್ದೇ ಇದೆ. ಕಲ್ಲಿಗೆ ಮಣ್ಣಿಗೆ ಜ್ಞಾನ ಇಲ್ಲ, ಅದು ಅಚೇತನಗಳು. ಚೇತನ ಸಾಮಾನ್ಯ ಧರ್ಮ, ಅದು ಜ್ಞಾನ ಇದೆ. ಆ ಜ್ಞಾನ ಯಥಾರ್ಥ ಜ್ಞಾನವೋ ಯಥಾರ್ಥ ಜ್ಞಾನವೋ ಸಂಶಯಾತ್ಮಕವಾದದ್ದು ಅದು ಬೇರೆ. ಜ್ಞಾನ ಇದೆ ಅನ್ನುವುದರಿಂದ ಹನುಮಂತ ಅನ್ನೋದಾದ್ರೆ ಎಲ್ಲರೂ ಹನುಮಂತರೇ. ನಮಗೂ ಜ್ಞಾನ ಇದೆಯಲ್ಲ, ನಾವಿರ್ಲಿ ಪ್ರಾಣಿ ಪಶು ಪಕ್ಷಿಗಳಿಗೂ ಜ್ಞಾನ ಇದೆಯಲ್ಲ. ಹಾಗಾದ್ರೆ ಹನುಮಂತ ಬೇಡ, ಒಂದು ಹೂ ಸೇರಿಸ್ಲಿ ಎಂದು. ಏನು ಹೂ ಅಂದ್ರೆ ಉತ್ಕೃಷ್ಟವಾದ ಅಥವಾ ಉತ್ತಮವಾದ ಜ್ಞಾನವುಳ್ಳವರು ಯಾರೋ ಅವರು ಹನುಮಂತ. ಹನ ಪ್ಲಸ್ ಉ ಹನು. ಹನುಮಂತ ಅಂದ್ರೆ ಜ್ಞಾನವುಳ್ಳವನು, ಒಳ್ಳೆ ಜ್ಞಾನವುಳ್ಳವನು. ಸರಿ, ಒಳ್ಳೆ ಜ್ಞಾನವುಳ್ಳವನು ಹನುಮಂತ, ಓಕೆ. ಮತ್ತೆ ಇಲ್ಲೊಂದು ಸಮಸ್ಯೆ, ವಾದಿರಾಜರನ್ನೋದು ಒಬ್ಬ ಮೂರ್ಛೆ ಹೋಗಿರ್ತಾನೆ, ಸ್ವಲ್ಪ ಅವನಿಗೆಲ್ಲ ನೀರು ಗೀರು ಹಾಕಿ ಎಬ್ಸೋದು. ಆಮೇಲೆ ಯಾರೋ ಕೇಳ್ತಾರೆ, ಸರ್ ಅವನಿಗೇನು ಜ್ಞಾನ ಬಂತ? ಓ ಫಸ್ಟ್ ಕ್ಲಾಸ್, ಈಗ ನೀಟಾಗಿ ಮಾತಾಡ್ತಾನೆ, ಒಳ್ಳೆ ಜ್ಞಾನ ಬಂತು ಅಂದ್ಬಿಡ್ತೇವೆ. ಅವನು ಹನುಮಂತರಾವ್ ಆಗ್ಬೇಕಾಗುತ್ತೆ. ಅದಕ್ಕೆ ವಾದಿರಾಜರಂದ್ರು ಇನ್ನೊಂದು ಹೂ ಸೇರಿಸ್ರಿ ಅಂತ. ಹೂ ಪ್ಲಸ್ ಹೂ ಎರಡೂ ಸೇರಿ ಸವರ್ಣ ದೀರ್ಘ ಸಂಧಿ ಆಯಿತು. ಹನುಮಂತ, ಹನುಮಂತ, ಹನುಮಂತ. ಆ ಇನ್ನೊಂದು ಹೂ ಸೇರಿಸಿದ್ರಿಂದ ಏನಾಯ್ತು? ಪ್ರಳಯ ಕಾಲದಲ್ಲೂ ಯಾರ ಜ್ಞಾನಕ್ಕೆ ನಾಶ ಇಲ್ಲ ಅವನು ಹನುಮಂತ. ಇನ್ನೆಲ್ಲರೂ ದೇವರ ಉದರದಲ್ಲಿ ಮಲಗಿರ್ತಾರೆ, ವಾಯುದೇವರು ಮಲಗಿರ್ತಾರೆ, ಆದ್ರೆ ಜ್ಞಾನ ಮಾತ್ರ ಎಚ್ಚರದಲ್ಲಿರುತ್ತೆ. ಅದರ ಉಪನಿಷತ್ತಿನಲ್ಲಿ ವಾಯುದೇವರನ್ನ ಅಮೃತ ಅಂದ್ರು. ಅವ್ರ ಮರಣ ಇಲ್ವಾ? ಮರಣ ಉಂಟು. ಮತ್ತೆ ಅಮೃತ ಅಂತ ಯಾಕೆ ಕರೆದದ್ದು? ಪ್ರಳಯೇ ಪ್ರತಿಭಾತ ಪರಾವರಾಹ. ಪ್ರಳಯ ಕಾಲದಲ್ಲೂ ಎಚ್ಚರದಲ್ಲಿರ್ತಾರೆ, ಪ್ರಳಯ ಕಾಲದಲ್ಲೂ ದೇವರ ಸ್ಮರಣೆಯನ್ನ ಅವರು ಬಿಟ್ಟಿಲ್ಲದೆ ಇರೋದ್ರಿಂದ ವಾಯುದೇವರಿಗೆ ಹನುಮಂತ ಅಂತ. ಸೊ ಹನುಮಂತ ಅಂತ ನಾಮಕರಣ ಮಾಡಿದ್ದು ಇದು ವಾದಿರಾಜರು ಮಹಾಭಾರತ ತಾತ್ಪರ್ಯನಿರ್ಣಯದಲ್ಲಿ. ಹನುಮಂತ ಅಂದ್ರೆ ಹನುಮಂತ ಅಂದ್ರೆ ತಪ್ಪಿಲ್ಲ, ಆದ್ರೆ ಹನುಮಂತ ದೀರ್ಘ ಹೇಳಿದ್ರೆ ತುಂಬಾ ಇಷ್ಟ ಅಂತ. ಹನುಮಂತ, ಹನುಮಂತ ಮಮಂ ಪ್ರಾಹು ಮುನಯೋ ವೀತಕಲ್ಮಷ ಅಂತ ಶ್ರೀನಿವಾಸ ಕಲ್ಯಾಣದಲ್ಲಿ ಹನುಮಂತ ಅಂತಾನೆ ಅಧ್ಯಾಯ.
ಪ್ರಕೃತದಲ್ಲಿ ಇಲ್ಲಿ ಅದನ್ನೇ. ಇದಾದ ಮೇಲೆ ನಾಮಕರಣ ಆಯಿತು. ಆಂಜನೇಯನ ಬಗ್ಗೆ ಕಿಷ್ಕಿಂಧಾಕಾಂಡದಲ್ಲಿ ಮೊದಲು ಹೇಳಿ, ಭಂಗೇ ಪ್ರಸಕ್ತೇ ನ ಭಂಗಮಾಪ ಅನುಷ್ಯಶೌರ್ಯಧನುಮಾನತೋಯಂ ಉಕ್ತೇ ತ್ವಮ. ಆದ ಮೇಲೆ ಇವರನ್ನ ಉಕ್ತೇ ಇತ್ತಂ ಆಮ್ಲಾನ ಸರೋಜಮಾಲಾಂ ದಿವ್ಯಂ ಮಹೇಂದ್ರೋ ನಿದದೇ ತದಂಸೆ. ಒಳ್ಳೆ ಬಾಳದ ಒಂದು ಮಾಲೆಯನ್ನ ಹನುಮಂತ ದೇವರಿಗೆ ಇಂದ್ರದೇವರೇ ಹಾಕಿದ್ರು. ತಪ್ಪಾಯ್ತಪ್ಪ, ದಯಮಾಡಿ ನನ್ನನ್ನ ಕ್ಷಮಿಸು, ಆಗ್ಲಿ ಬಿಡು ಅಂತ ಹೇಳಿ ಹನುಮಂತ ದೇವರು ಕ್ಷಮಿಸೋದು. ಇದಾದ ಮೇಲೆ ಪ್ರಾಣಂಗಂ ಪ್ರಾಣಮಿವದ್ಯತೆ ಎಂಬನಂ ಚ ಬಾಲೇತರ ಸದ್ಗುಣಾಬ್ಧಿಂ, ಎಲ್ಲ ಗುಣಗಳ ಸಮುದ್ರ ಅಂತ. ನಾವು ಸುಮಧ್ವವಿಜಯದಲ್ಲಿ ಒಂದು ಮಾತು ಕೇಳ್ತೀವಿ, ಏ ಗುಣ ನಾಮ ಜಗತ್ ಪ್ರಸಿದ್ಧಾ ಯಂ ತೇಷು ತೇಷು ಸ್ಮ ನಿದರ್ಶಯಂತಿ ಸಾಕ್ಷಾನ್ ಮಹಾ ಭಾಗವತ ಪ್ರವರಹಂ ಶ್ರೀಮಂತಮೇನಂ ಹನುಮಂತ ಮಾಹುಹು. ಇದೇ ನಾರಾಯಣ ಪಂಡಿತರದೇ. ಪ್ರಪಂಚದಲ್ಲಿ ಯಾವ ಯಾವ ಸದ್ಗುಣಗಳು ಅಂತಿದೆ, ಅದೇನಾದರೂ ಒಬ್ಬ ವ್ಯಕ್ತಿಯಲ್ಲಿ ನಾವು ಕಾಣಬೇಕು ಅಂದ್ರೆ ಅದು ಹನುಮಂತ ದೇವರಂತೆ. ಎಲ್ಲಾ ಸದ್ಗುಣಗಳ ಗಣಿ ಹನುಮಂತ ದೇವರು. ಏ ಗುಣಾನಾಮ ಜಗತ್ ಪ್ರಸಿದ್ಧಾಹ ಯಂ ತೇಷು ತೇಷು ಸ್ಮ ನಿದರ್ಶಯಂತಿ. ಮಹಾಭಾಗವತೋತ್ತಮರು ಹನುಮಂತ ದೇವರು. ಇದಾದ ಮೇಲೆ ಸೂರ್ಯನ ಬಳಿ ಹನುಮಂತ ದೇವರು ಸೂರ್ಯಾಂತಿಕೆ ವ್ಯಾಕರಣಾಭಿಯೋಗಿ, ವ್ಯಾಕರಣವನ್ನ ಕಲೀಲಿಕ್ಕೆ ಬಂದ್ರಂತೆ. ಸರ್ವಜ್ಞರು ಲೋಕದೃಷ್ಟಿಯಲ್ಲಿ ತೋರಿಸಲಿಕ್ಕೆ ಸೂರ್ಯ ಏನು ಹೇಳ್ಕೊಡ್ತಾನೆ ಹನುಮಂತ ದೇವರಿಗೆ? ಆದರೂ ವ್ಯಾಕರಣದಲ್ಲಿ ಸೂರ್ಯ ತುಂಬಾ ಪರ್ಫೆಕ್ಟ್. ಗುರುಗಳಿಂದ ಪಾಠವನ್ನ ಕಲಿಬೇಕು ಅಂತ ಲೋಕಕ್ಕೆ ಶಿಕ್ಷಣ ಕೊಡ್ಲಿಕ್ಕೆ ಸೂರ್ಯನ್ ಕೇಳಿದ್ರು, ಪಾಠ ಹೇಳ್ತೀಯ ಅಂತ. ಸೂರ್ಯ ಅಂದ, ನಾನು ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗಲೂ ಗಾಡಿ ಓಡಿಸ್ತಾನೆ ಇರ್ತೇನಪ್ಪ, ನನ್ನ ಹತ್ರ ಪಾಠ ಹೇಗಾಗತ್ತೋ? ಇಲ್ಲ, ನೀನು ಹೇಳಲೇಬೇಕು. ನೋಡು, ನಾನು ಪಾಠ ಹೇಳಬೇಕು ಅಂದ್ರೆ ಶಿಷ್ಯ ನನಗೆ ಕಾಣಿಸ್ಬೇಕು, ನೀನು ಎದುರು ಕೂತಿರ್ಬೇಕು, ನಾನು ಮುಂದೆ ರಸ್ತೆ ನೋಡ್ತಾ ಇದ್ದೆ. ನೀನೇನಾದ್ರೂ ನನ್ನ ಪಕ್ಕದಲ್ಲಿ ಕೂತೆ ಅಂದ್ರೆ ಸದಾ ಮಿರರ್ ಅಲ್ಲಿ ಕೂತ್ಕೊಂಡು ಗಾಡಿ ಓಡ್ಸಕ್ಕಾಗಲ್ಲ, ಮಿರರ್ ನೋಡ್ಕೊಂಡು ಈ ನೋಡ್ಕೊಂಡು ಎದುರಿಗೆ ನಾನು ನೋಡ್ಬೇಕು, ನಿನ್ನ ಮುಖ ನಾನು ಕಾಣ್ತಾ ಪಾಠ ಹೇಳ್ಬೇಕು. ಏನ್ ಮಾಡ್ತಿ? ಅವಶ್ಯ ನಾನು ನಿನ್ನೆ ನೋಡ್ತೇನೆ, ನೀನ್ ನಾನು ನೋಡ್ತಾ ಇದ್ರೆ ನೀನ್ ನಡೆಯೋದು ಹೇಗೆ? ನಾನು ರಿವರ್ಸ್ ಗೇರಲ್ಲೇ ಹೋಗ್ತೇನೆ. ತರಣಿಗೆ ಅಭಿಮುಖನಾಗಿ ಶಬ್ದಶಾಸ್ತ್ರವ ಪಠಿಸಿ, ಇದನ್ನೇ ಅಂದ್ರು. ತರಣಿ ಅಂದ್ರೆ ಸೂರ್ಯನಿಗೆ ಅಭಿಮುಖನಾಗಿ ಶಬ್ದಶಾಸ್ತ್ರ ಅಂದ್ರೆ ವ್ಯಾಕರಣ ಶಾಸ್ತ್ರವನ್ನ ಹನುಮಂತ ದೇವರು ರಿವರ್ಸ್ ಗೇರಲ್ಲಿ ಹೋಗು. ಏನಿದ್ರು ಒಂದ್ ಸ್ವಲ್ಪ ದೂರ ಹಿಂದಿಂದ ಹೋದ್ರೆ ಪರವಾಗಿಲ್ಲ, ಇಡೀ ಬ್ರಹ್ಮಾಂಡವನ್ನ ರಿವರ್ಸ್ ಗೇರಲ್ಲಿ ಸುತ್ತಿದವರು ನಮ್ಮ ಮುಖ್ಯ ಪ್ರಾಣದೇವರು. ಅವ್ರಿಗೆ ಇವರಿಂದ ಶಬ್ದಶಾಸ್ತ್ರ ಬೇಕು ಅಂತಲ್ಲ, ಹನುಮದ್ ವ್ಯಾಕರಣ ಅಂದ್ರೆ ಏನು ತುಂಬಾ ದೊಡ್ಡದು.
ಲೋಕದಲ್ಲಿ ತಿಳಿಸಿಕೊಟ್ರು. ಅವ್ರ ಮಹಿಮೆ ಇಂಥದ್ದು. ಅದನ್ನ ನಾರಾಯಣ ಪಂಡಿತಾಚಾರ್ಯರು ಸೂರ್ಯಾಂತಿಕೆ ವ್ಯಾಕರಣಾಭಿಯೋಗಿ ಸೂರ್ಯಾಭಿಮುಖ್ಯೇನ ಪತಂಶ್ಚ ಪಶ್ಚಾತ್ ಪ್ರಾಚ್ಯಾ ಪ್ರಾಚ್ಯಾಕ್ರೀಡೆ ಏಸಶ್ಚ ಗಿರಿಂ ಜಗಾಮ ಗ್ರಂಥಂ ಮಹಾಂತಂ ಮನು.
ಉಪದೇಶ ಮಾಡಿದಂಥ ಮಹಾನುಭಾವರು ರುದ್ರದೇವರು ಅಂತ ವರ್ಣನೆಯನ್ನು ಮಾಡ್ತಾರೆ. ಜಯ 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 ಜಯತು ಜಯ ದೇವಿ ಸಂಭವನ, ಜಯ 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 ಧನಂಜಯನ ನಿಜ ಬಾಂಧವನ, ಜಯ ಧನಂಜಯನ ರಥಾಗ್ರದಲಿಂಗವನ, ಜಯ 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 ರೋಮಕೋಟಿ ಭವನ, ಜಯ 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 ಗುಣನಿಧಿ ಶೀಲ ಪ್ರಭಾವನ, ಜಯ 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 ಜಯನೆ ವಿರೋಧಿ ಜವನ. ಭೀಮಸೇನ ದೇವರು ಜರಾಸಂಧನನ್ನು ಸಂಹಾರ ಮಾಡ್ತಾ ಇರ್ತಕ್ಕಂತಹ ಮಂತ್ರ. ಜಯ ಪವಮಾನ ಜಯ ಪತಿತ ಪಾವನ ಜಯ ಜಯ ವತ್ಸ ಭೂತರಹಿತ ಜಯ ವೇದ ವಿಖ್ಯಾತ ವಿಜಯ ವಿಠಲನ ಭಯ ಭಕುತಿಯಿಂದ ಪೂಜಿಪ ಭಯ ದೂರ ಭವಗರ ಭಕ್ತರಾಧಾರ ಜಯತು. ಜಯ ಪವಮಾನ ಜಯ ಪತಿತ ಪಾವನ ಜಯ ಜಯ ವತ್ಸ ಭೂತರಹಿತ ಜಯ ವೇದ ವಿಖ್ಯಾತ ವಿಜಯ ವಿಠಲನ ಭಯ ಭಕುತಿಯಿಂದ ಪೂಜಿಪ ಭಯ ದೂರ ಭವಗರ ಭಕ್ತರಾಧಾರ ಜಯತು. ಜಯ ಪವಮಾನ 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 ಪವಮಾನ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಬಲಿ ಬಲಿರೇ ಹನುಮಂತ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಬಲಿ ಬಲಿರೇ ಹನುಮಂತ. ಹತ್ತು ಕುಟ್ಟಿದ ದಾಡಿದ ದಿಟ್ಟ ನಿಲಗದು ಅನ್ನುವ ಕಲರದ ಮೆಟ್ಟಿ ನುಡಿಯುತ್ತಲ ಕುಟ್ಟಿದ ದಾಡಿದ ದಿಟ್ಟ ನಿಲಗದು ಎಷ್ಟು ಸಾಹಸವಂತ ನೀನೇ ಬಲವಂತ ದಿಟ್ಟ ಹೋಗಿ ಬಲೆ ಹನುಮಂತ ಜೈ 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 ಹನುಮಂತ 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 ಹನುಮಂತ. ರಾಮರ ಪ್ರಣಯದ ಸಖಿಯ ದಾಟಿ ಆಮದ ಲಂಕೆಯ ಕಟ್ಟೆ ಕಿರೀಟಿ. ರಾಮರ ಪ್ರಣಯದ ಸಖಿಯ ದಾಟಿ ಆಮದ ಲಂಕೆಯ ಕಟ್ಟೆ ಕಿರೀಟಿ. ಸ್ವಾಮಿ ಕಾರ್ಯವನ್ನು ಪ್ರೇಮದಿ ಬೆಳೆಸಿದ ಈ ಮಹಿಮನಿನಗಾರೆ ಸಾಟಿ. ಸ್ವಾಮಿ ಕಾರ್ಯವನ್ನು ಪ್ರೇಮದಿ ಬೆಳೆಸಿದ ಈ ಮಹಿಮನಿನಗಾರೆ ಸಾಟಿ. ದೂರದಿಂದ ಸೂರನ್ನು ಪುರವನ್ನು ನೋಡಿ ಭರತ ಶ್ರೀರಾಮರ ಸ್ಮರಣೆಯ ಮಾಡಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ದೂರದಿಂದ ಸೂರನ್ನು ಪುರವನ್ನು ನೋಡಿ ಭರತಿ ಶ್ರೀರಾಮರ ಸ್ಮರಣೆಯ ಮಾಡಿ. ಹಾರಿದ ಬೆರುಚಲಿ ಗಂಟಿನ ಕಿಡಿಗಳು ಬಾರಿದ ಭುಜಿಗಳು ಕಂಡು ಮದಾರಿ. ಹಾರಿದ ಬೆರುಚಲಿ ಗಂಟಿನ ಕಿಡಿಗಳು ಬಾರಿದ ಭುಜಿಗಳು ಕಂಡು ಮದಾರಿ. ಎಷ್ಟು ಸಾಹಸವಂತ ನೀನೇ ಬಲವಂತ ದಿಟ್ಟ ಹೋದೆ ಬಲೆ ಬಲೆ ಹನುಮಂತ ಜೈ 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 ಹನುಮಂತ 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 ಹನುಮಂತ. ರಾಮರ ಕ್ಷೇಮವ ರಮಣಿಗೆ ಸೇರಿ ತಾಮಸ ಮಾಡದೆ ಮುದ್ರೆಯ ನೀಡಿ. ರಾಮರ ಕ್ಷೇಮವ ರಮಣಿಗೆ ಸೇರಿ ತಾಮಸ ಮಾಡದೆ ಮುದ್ರೆಯ ನೀಡಿ. ಪ್ರೇಮದಿ ತಾನೆ ಶತ್ರುಘ್ನ ಕೊಡಲಗ ಆಮನ ಮನದೊಳು ಫಲವನ್ನು ಬೇಡಿ. ಪ್ರೇಮದಿ ತಾನೆ ಶತ್ರುಘ್ನ ಕೊಡಲಗ ಆಮನ ಮನದೊಳು ಫಲವನ್ನು ಬೇಡಿ. ಕಣ್ಣಿಗೆ ಪ್ರಿಯವಾದ ಹಣ್ಣನ್ನು ಕೊಯ್ದು ಹಣ್ಣಿನ ನೆವದಲ್ಲಿ ಅಸುರರ ಒಯ್ದು. ಕಣ್ಣಿಗೆ ಪ್ರಿಯವಾದ ಹಣ್ಣನ್ನು ಕೊಯ್ದು ಹಣ್ಣಿನ ನೆವದಲ್ಲಿ ಅಸುರರ ಒಯ್ದು. ತನ್ನ ಪದರ ಕರಿನ ಕೆನಗದಾಡುತ್ತ ವಂದಿಸಿ ಕಸುರರ ಬಲವನ್ನು ತನ್ನ ಪದರ ಕರಿನ ಕೆನಗದಾಡುತ್ತ ವಂದಿಸಿ ಕಸುರರ ಬಲವನ್ನು ಎಷ್ಟು ಸಾಹಸವಂತ ನೀನೇ ಬಲವಂತ ದಿಟ್ಟ ಹೋಗೆ ಬಲೆ ಬಲೆ ಹನುಮಂತ ಜೈ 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 ಹನುಮಂತ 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 ಹನುಮಂತ. ಶೃಂಗಾರವನದೊಳಗೆ ಇದ್ದರ ಹೆಸರ ಅಂಗವ ನಡೆಸಿದೆ ಅತಿರಣ ಶೂರ. ಶೃಂಗಾರವನದೊಳಗೆ ಇದ್ದರ ಹೆಸರ ಅಂಗವ ನಡೆಸಿದೆ ಅತಿರಣ ಶೂರ. ನುಂಗಿ ಅಸ್ತ್ರಗಳ ಅಕ್ಷಯ ಕುವರನ ವಂದಿಸಿ ಮುಸುಟೆಯ ಬಂದರೆ ಕಸರ. ನುಂಗಿ ಅಸ್ತ್ರಗಳ ಅಕ್ಷಯ ಕುವರನ ವಂದಿಸಿ ಮುಸುಟೆಯ ಬಂದರೆ ಕಸರ. ದೂರು ಪೇಳಿದರೆಲ್ಲ ರಾವಣನೊಡನೆ ಚೀರುತ್ತ ಕರೆಸಿದ ಇಂದ್ರಜಿತುವನೇ. ದೂರು ಪೇಳಿದರೆಲ್ಲ ರಾವಣನೊಡನೆ ಚೀರುತ್ತ ಕರೆಸಿದ ಇಂದ್ರಜಿತುವನೇ.
ಚೋರ ಕಪಿಯನು ಹಿಡಿತಗ ಜನ್ಮದ ಶೂರರ ಕಡುಗಿದ ನಿಜದರೊಡನೆ, ಚೋರ ಕಪಿಯನು ಹಿಡಿತಗ ಜನ್ಮದ ಶೂರರ ಕಡುಗಿದ ನಿಜದರೊಡನೆ, ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಬಳಿ ಬಳಿರೆ ಹನುಮಂತ, ಜೈ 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 ಹನುಮಂತ, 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 ಹನುಮಂತ. ಹಿಡಿದನು ಇಂದ್ರಜಿತು ಕಡುಕೋಪದಿಂದ, ಎಡಮೂರಿ ಕಟ್ಟಿದ ಬ್ರಹ್ಮಾಸ್ತ್ರದಿಂದ. ಹಿಡಿದನು ಇಂದ್ರಜಿತು ಕಡುಕೋಪದಿಂದ, ಎಡಮೂರಿ ಕಟ್ಟಿದ ಬ್ರಹ್ಮಾಸ್ತ್ರದಿಂದ. ಗುಡುಗುಡು ಗುಡುಗುತ್ತ ಕಿಡಿಕಿಡಿಯಾಗುತ್ತ ನಡೆದನು ಲಂಕೆಯ ಒಳಗಿನ ಜಡೆಗೆ, ಗುಡುಗುಡು ಗುಡುಗುತ್ತ ಕಿಡಿಕಿಡಿಯಾಗುತ್ತ ನಡೆದನು ಲಂಕೆಯ ಒಳಗಿನ ಜಡೆಗೆ. ಕಂಡನು ರಾವಣ ಉದ್ದಂಡ ಕಪಿಯನು, ಮಂಡೆಯ ತೂಗುತ್ತ ಮಾತಾಡಿಸಿದನು. ಕಂಡನು ರಾವಣ ಉದ್ದಂಡ ಕಪಿಯನು, ಮಂಡೆಯ ತೂಗುತ್ತ ಮಾತಾಡಿಸಿದನು. ಕಂಡು ಮಾಡದ ಬಿಡ ನೋಡು ಕಪಿಯನ್ನೇ, ಕಂಡು ಕಲಿಯುವುದು ದುರುಸಿ ನುಡಿದನು. ಕಂಡು ಮಾಡದ ಬಿಡ ನೋಡು ಕಪಿಯನ್ನೇ, ಕಂಡು ಕಲಿಯುವುದು ದುರುಸಿ ನುಡಿದನು. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಬಳಿ ಬಳಿರೆ ಹನುಮಂತ, ಜೈ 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 ಹನುಮಂತ, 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 ಹನುಮಂತ. ಕೆಲವ್ಯಾಕೋ ನೀನಾಗಿಷ್ಟು ಕೆಲವೋ ಕೊರಗನೆ, ನೆಲೆಯಾವುದೇಳು ನಿನ್ನೊಡೆಯನ್ ಹೆಸರನು. ಕೆಲವ್ಯಾಕೋ ನೀನಾಗಿಷ್ಟು ಕೆಲವೋ ಕೊರಗನೆ, ನೆಲೆಯಾವುದೇಳು ನಿನ್ನೊಡೆಯನ್ ಹೆಸರನು. ಬಲವಂತ ರಾಮನ ಬಂಟ ಬಂದಿಹನು ಹಲವು ಮಂತ್ರಕ್ಕೋ ಹನುಮನ ನಾನೇ. ದಾಸೋಹಂ ಕೋಸಲೇಂದ್ರಸ್ಯ, ದಾಸೋಹಂ ಕೋಸಲೇಂದ್ರಸ್ಯ, ದಾಸೋಹಂ ಕೋಸಲೇಂದ್ರಸ್ಯ, ಗ ಗ ಗ ಗ ಗ ಗ ಗ. ದಾಸೋಹಂ ಹೇ ದಾಸೋಹಂ, ದಾಸೋಹಂ ಕೋಸಲೇಂದ್ರಸ್ಯ. ಬಲವಂತ ರಾಮನ ಬಂಟ ಬಂದಿಗನು ಹಲವು ಮಂತ್ರಕ್ಕೋ ಹನುಮನ ನಾನೇ. ಬಡರಾವಣನ ನಿನ್ನ ಬಡಿದು ಮರುವೆನು, ಒಡೆಯನ್ನ ಪಡೆಯಲ್ಲ ಎಂದು ತಾಳಿ ಹೇಳು. ಬಡರಾವಣನ ನಿನ್ನ ಬಡಿದು ಮರುವೆನು, ಒಡೆಯನ್ನ ಪಡೆಯಲ್ಲ ಎಂದು ತಾಳಿ ಹೇಳು. ತುಡಿಗೇಳಿಸುವನ ಕುಲ್ಲ ರಕ್ಕಸನ ತೊಳಗನು ನಿನ್ನ ಫಣಿ ಅಕ್ಷರವ, ತುಡಿಗೇಳಿಸುವನ ಕುಲ್ಲ ರಕ್ಕಸನ ತೊಳಗನು ನಿನ್ನ ಫಣಿ ಅಕ್ಷರವ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಬಳಿ ಬಳಿರೆ ಹನುಮಂತ, ಜೈ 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 ಹನುಮಂತ, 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 ಹನುಮಂತ. ನಿನ್ನಂಥ ದೂತರು ರಾಮನ ಬಳಿಯೋಳು ಇನ್ನೆಷ್ಟು ಮಂದಿ ಉಂಟು ಹೇಳೋ ನೀ ಪರಿಯ. ನಿನ್ನಂಥ ದೂತರು ರಾಮನ ಬಳಿಯೋಳು ಇನ್ನೆಷ್ಟು ಮಂದಿ ಉಂಟು ಹೇಳೋ ನೀ ಪರಿಯ. ನನ್ನಂಥ ದೂತರು ನಿನ್ನಂಥ ಬೇಕರು ಇನ್ನೂರು ಮುನ್ನೂರು ಕೋಟಿಗಳಯ್ಯ. ನನ್ನಂಥ ದೂತರು ನಿನ್ನಂಥ ಬೇಕರು ಇನ್ನೂರು ಮುನ್ನೂರು ಕೋಟಿಗಳಯ್ಯ. ಕಡುಕೋಪದಿಂದಲೇ ಕುಲ ರಾವಣನು ತುಳಿದಂತ ಬಾಲವನು ಸುದ್ದಿ ವಸನವನು. ಕಡುಕೋಪದಿಂದಲೇ ರಾವಣನು ಸುಡಿರಟ್ಟ ಬಾಲವ ಸುತ್ತಿ ವಸನವ ಬಡಗನ ಮಾತಿಯ ತಡಬಡ ಎಲ್ಲದ ಬಡವ ಮುತ್ತಿದರು ಬಡಿ ಮನೆಯವರು. ಬಡಗನ ಮಾತಿಯ ತಡಬಡ ಎಲ್ಲದ ಬಡವ ಮುತ್ತಿದರು ದೊರೆ ಮನೆಯವರು. ಎಷ್ಟು ಸಾಹಸವಂತ ನೀನೇ ಬಲವಂತ ದಿಟ್ಟ ಮೂರುತಿ ಬಲೆ ಬಲೆ ಹನುಮಂತ ಜೈ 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 ಹನುಮಂತ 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 ಹನುಮಂತ. ತಂದರು ವಸನವ ತಂಡ ತಂಡದಲ್ಲಿ ಒಂದೊಂದು ಮೂಟೆ ಎಂಬತ್ತು ಕೋಟಿಯಲ್ಲಿ. ತಂದರು ವಸನವ ತಂಡ ತಂಡದಲ್ಲಿ ಒಂದೊಂದು ಮೂಟೆ ಎಂಬತ್ತು ಕೋಟಿಯಲ್ಲಿ. ಚಂದದಿ ಹರಳಿನ ತೈಲದೊಳತ್ತಿಸಿ ನಿಂದ ಹನುಮನು ಬಾಲವ ಬೆಳೆಸುತ್ತ. ಚಂದದಿ ಹರಳಿನ ತೈಲದೊಳತ್ತಿಸಿ ನಿಂದ ಹನುಮನು ಬಾಲವ ಬೆಳೆಸುತ್ತ. ಶಾಲು ಸಕಲಾಪಿಯು ಸಾಲದೆ ಇರಲು ಬಾನೇರ ವಸ್ತ್ರವ ಸೆಳೆದು ತಾರೆನಲು. ಶಾಲು ಸಕಲಾಪಿಯು ಸಾಲದೆ ಇರಲು ಬಾನೇರ ವಸ್ತ್ರವ ಸೆಳೆದು ತಾರೆನಲು. ಬಾಲವ ನಿಲ್ಲಿಸ ಬೆಂಕಿಯ ನಡುತ್ತಲೇ ತಾನು ಮೃತ್ಯುವಾಗಿರಗಿದರಲ್ಲಿ. ಬಾಲವ ನಿಲ್ಲಿಸ ಬೆಂಕಿಯ ನಡುತ್ತಲೇ ತಾನು ಮೃತ್ಯುವಾಗಿರಗಿದರಲ್ಲಿ. ಎಷ್ಟು ಸಾಹಸವಂತ ನೀನೇ ಬಲವಂತ ದಿಟ್ಟ ಮೂರುತಿ ಬಲೆ ಬಲೆ ಹನುಮಂತ ಜೈ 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 ಹನುಮಂತ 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 ಹನುಮಂತ. ಕುಣಿ ಕುಣಿದಾಡುತ್ತ ಕೂಗಿ ಕೊಂದಿಡುತ್ತ ಎಣಕಿ ನೋಡುತ್ತ ಅಸುರ ನಣಕಿಸುತ್ತ. ಕುಣಿ ಕುಣಿದಾಡುತ್ತ ಕೂಗಿ ಕೊಂದಿಡುತ್ತ ಎಣಕಿ ನೋಡುತ್ತ ಅಸುರ ನಣಕಿ. ಗಣ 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 ಬಾಲದ ಕಟ್ಟೆಯು ಮಲಗಿ ಶ್ರೀರಾಮನ ಪಾದವ ನೆನೆಯುತ್ತ. ಗಣ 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 ಬಾಲದ ಕಟ್ಟೆಯು ಮಲಗಿ ಶ್ರೀರಾಮನ ಪಾದವ ನೆನೆಯುತ್ತ. ಮಂಗಳಂ ಶ್ರೀರಾಮಚಂದ್ರ ಮೂರ್ತಿಗೆ, ಮಂಗಳಂ ಸೀತಾದೇವಿ ಚರಣಗಳಿಗೆ, ಮಂಗಳಂ ಶ್ರೀರಾಮಚಂದ್ರ ಮೂರ್ತಿಗೆ, ಮಂಗಳಂ ಸೀತಾದೇವಿ ಚರಣಗಳಿಗೆ. ಮಂಗಳವೆನ್ನುತ್ತ ಲಂಕೆ ಸುಟ್ಟು ಲಂಕಿಸಿದ ಸುರನ ಕಂಠ ಹಿಡಿದ. ಮಂಗಳವೆನ್ನುತ್ತ ಲಂಕೆ ಸುಟ್ಟು ಲಂಕಿಸಿದ ಸುರನ ಕಂಠ ಹಿಡಿದ. ಎಷ್ಟು ಸಾಹಸವಂತ ನೀನೇ ಬಲವಂತ ದಿಟ್ಟ ಮೂರುತಿ ಬಲೆ ಬಲಿರೆ ಹನುಮಂತ ಜೈ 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 ಹನುಮಂತ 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 ಹನುಮಂತ. ಹತ್ತಿತು ಅಸುರನ ಗಡ್ಡ ಮೀಸೆಗಳು ಸುತ್ತಿತು ಹೊಗೆ ಬ್ರಹ್ಮಾಂಡ ಕೋಟೆಯೊಳು. ಹತ್ತಿತು ಅಸುರನ ಗಡ್ಡ ಮೀಸೆಗಳು ಸುತ್ತಿತು ಹೊಗೆ ಬ್ರಹ್ಮಾಂಡ ಕೋಟೆಯೊಳು. ಚಿತ್ತಲಿ ರಾಮರು ಸುಬರುಗಂಗ ಚಿತ್ರದಿ ನಡೆದವಗಳ ಸೆರೆದಡೆಗೆ. ಚಿತ್ತಲಿ ರಾಮರು ಸುಬರುಗಂಗ ಚಿತ್ರದಿ ನಡೆದವಗಳ ಸೆರೆದಡೆಗೆ. ಸೀತೆಯ ಕ್ಷೇಮವ ರಾಮರಿಗೆ ಹೇಳಿ ಪ್ರೀತಿಯು ಕೊಟ್ಟ ಕುರುಹ ಕರದಲ್ಲಿ. ಸೀತೆಯ ಕ್ಷೇಮವ ರಾಮರಿಗೆ ಹೇಳಿ ಪ್ರೀತಿಯು ಕೊಟ್ಟ ಕುರುಹ ಕರದಲ್ಲಿ. ಸೇತುವೆ ಕಟ್ಟಿ ಚತುರಂಗ ಬಲಸಗ ಮುತ್ತಿತು ಲಂಕೆಯ ಸೂರವೇಂದ್ರ. ಸೇತುವೆ ಕಟ್ಟಿ ಚತುರಂಗ ಬಲಸಗ ಮುತ್ತಿತು ಲಂಕೆಯ ಸೂರವೇಂದ್ರ. ಎಷ್ಟು ಸಾಹಸವಂತ ನೀನೇ ದಿಟ್ಟ ಮೂರುತಿ ಬಳಿ ಬಳಿರೇ ಹನುಮಂತ ಜೈ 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 ಹನುಮಂತ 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 ಹನುಮಂತ. ಹೆಗ್ಗಳವಾಯಿತು ರಾಮನ ಗಂಡು, ಮುಚ್ಚಿತು ಲಂಕೆಯ ಕೋಟೆಯ ಕಂಡು. ಹೆಗ್ಗಳವಾಯಿತು ರಾಮರ ಗಂಡು, ಮುಚ್ಚಿತು ಲಂಕೆಯ ಕೋಟೆಯ ಕಂಡು. ಹೆಗ್ಗಲ ಕೈಬರ ನುಗ್ಗು ಮಾಡುತ್ತಿರ ಧಕ್ಕನ ಪೇಳ್ದನು ರಾವಣ ಗಂಡು. ಹೆಗ್ಗಲ ಕೈಬರ ನುಗ್ಗು ಮಾಡುತ್ತಿರ ಧಕ್ಕನ ಪೇಳ್ದನು ರಾವಣ ಗಂಡು. ರಾವಣ ಮೊದಲಾದ ರಾಕ್ಷಸರ ಕೊಂದು ಭಾವಶುದ್ಧದಲ್ಲಿ ವಿಭೀಷಣ ಬಾಳೆಂದು. ರಾವಣ ಮೊದಲಾದ ರಾಕ್ಷಸರ ಕೊಂದು ಭಾವಶುದ್ಧದಲ್ಲಿ ವಿಭೀಷಣ ಬಾಳೆಂದು. ದೇವಿ ಸೀತೆಯನ್ನೊಡಗೊಂಡು ಅಯೋಧ್ಯೆ ದೇವ ಶ್ರೀರಾಮನು ರಾಜ್ಯ ಪಡೆದರು. ದೇವಿ ಸೀತೆಯನ್ನೊಡಗೊಂಡು ಅಯೋಧ್ಯೆ ದೇವ ಶ್ರೀರಾಮನು ರಾಜ್ಯ ಪಡೆದರು. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಹನುಮಂತ ಜೈ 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 ಹನುಮಂತ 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 ಹನುಮಂತ. ಶಂಖಾದೈತ್ಯನ ಕೊಂದೆ ಶರಣು ಶರಣಯ್ಯ, ಶಂಖಾಗಿರಿಯಲ್ಲಿ ನಿಂದ ಹನುಮಂತರಾಯ. ಶಂಖಾದೈತ್ಯನ ಕೊಂದೆ ಶರಣು ಶರಣಯ್ಯ, ಶಂಖಾಗಿರಿಯಲ್ಲಿ ನಿಂದ ಹನುಮಂತರಾಯ. ಪಂಕಜಾಕ್ಷ ಹಯವದನ ಕಟಕ್ಷತಿ ವೆಂಕಟಿ ಪಡದ ಯೋಗ ಜನ ಪದವಿಯ. ಪಂಕಜಾಕ್ಷ ಹಯವದನ ಕಟಕ್ಷತಿ ವೆಂಕಟಿ ಪಡದ ಯೋಗ ಜನ ಪದವಿಯ. ಶಂಖಾದೈತ್ಯನ ಕೊಂದೆ ಶರಣು ಶರಣಯ್ಯ, ಶಂಖಾಗಿರಿಯಲ್ಲಿ ನಿಂದ ಹನುಮಂತರಾಯ. ಶಂಖಾದೈತ್ಯನ ಕೊಂದೆ ಶರಣು ಶರಣಯ್ಯ, ಶಂಖಾಗಿರಿಯಲ್ಲಿ ನಿಂದ ಹನುಮಂತರಾಯ. ಪಂಕಜಾಕ್ಷ ಹಯವದನ ಕಟಕ್ಷತಿ ವೆಂಕಟಿ ಪಡದ ಯೋಗ ಜನ ಪದವಿಯ. ಪಂಕಜಾಕ್ಷ ಹಯವದನ ಕಟಕ್ಷತಿ ವೆಂಕಟಿ ಪಡದ ಯೋಗ ಜನ ಪದವಿಯ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಬಳಿ ಬಳಿರೆ ಹನುಮಂತ. ಅಟ್ಟುವ ಕಳೆರದ ಮೆಟ್ಟು ದುಡಿದು ತಲೆ ಕುಟ್ಟಿ ಚಟಾಡಿದ ದಿಟ್ಟ ನಿನಗದ. ಅಟ್ಟುವ ಕಳೆರದ ಮೆಟ್ಟು ದುಡಿದು ತಲೆ ಕುಟ್ಟಿ ಚಟಾಡಿದ ದಿಟ್ಟ ನಿನಗದ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಬಳಿ ಬಳಿರೆ ಹನುಮಂತ ಜೈ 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 ಹನುಮಂತ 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 ಜೈ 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 ಹನುಮಂತ ಬೋಲೋ ಜೈ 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 ಹನುಮಂತ ಜೈ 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 ಹನುಮಂತ ಬೋಲೋ ಜೈ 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 ಹನುಮಂತ ಜೈ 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 ಹನುಮಂತ ಬೋಲೋ ಜೈ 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 ಹನುಮಂತ ಜೈ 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 ಹನುಮಂತ ಬೋಲೋ ಜೈ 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 ಹನುಮಂತ. ಆಂಜನೇಯರ.